ಸಾರ್ವಜನಿಕರ ಅಹವಾಲುಗಳ ಯಾವುದೇ ನಮ್ಮ ಪಂಚಾಯತಿ ಅಧಿಕಾರಿಗಳಾಗಲಿ, ಯಾರೇ ವರ್ಕರ್ಸೇ ಆಗಲಿ, ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರೇ ಅನ್ನಂಥ ಗೌರವನೂ ಕೊಡಲ್ಲ. ಯಾವುದೇ ಕೆಲಸಗಳು ನಾವು ಸಾರ್ವಜನಿಕವಾಗಿ ಉಪಯೋಗ ಮಾಡ್ಕೊಡೋಣ ಅಂತ ಅಂದ್ಕೊಂಡ್ರೆ ಗೌರವ ಕೊಡಲ್ಲ. ನಾವೇ ಮನೆ ಮನೆ ಹತ್ರ ಹೋಗಿ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಕೊಟ್ಟಿದ್ದೀವಿ. ಆದರೂ ಕೂಡ 100, 150 ಫೈಲು ಈ ಖಾತೆ ಕನೆಕ್ಷನ್ ಮಾಡಿ ಇಟ್ಟಿದ್ದೀವಿ. ಆದರೂ ಕೂಡ ಅದನ್ನು ಒಬ್ಬರು ಗಮನಕ್ಕೆ ತಗದೇನೆ ಅವ್ರ ಮೇಲೆ ಇವ್ರು ಹೇಳೋದು, ಇವ್ರ ಮೇಲೆ ಇವ್ರು ಹೇಳೋದು ಹೇಳ್ಬಿಟ್ಟು 6 ತಿಂಗಳು, ವರ್ಷ, 2-2 ವರ್ಷ, 2-2 ವರ್ಷ, 3-3 ವರ್ಷ ಆದರೂ ತಮ್ಮ ಫೈಲ್ಗಳೆಲ್ಲ ತಗೊಂಡು ತಗೊಂಡು ಕಸ ಗುಡ್ಡೆ ಹಾಕೊಂಡು ಗುಡ್ಡೆ ಹಾಕೊಂಡಿದ್ದಾರೆ. ಸಾಲದಕ್ಕೆ ಯಾವೊಂದು ಬಿಲ್, ಇವರು ಬಿಲ್ ಕಲೆಕ್ಟ್ರನ್ನು ಕೂಡ ಗೌರವ ಕೊಡಲ್ಲ ನಮಗೆ. ಏನಾರು ಹೇಳೋಕೆ ಹೋದ್ರೆ ನಮ್ಗೆ ಏನು ನಮ್ಗೆ ಆಯಿತು ಮಾಡ್ತೀವಿ ಅಂತಾರಷ್ಟೇ, ಏನು ನಮ್ಗೆ ಇದು ಮಾಡಲ್ಲ. ನಮಗೆ ಹೊಸಬ್ರು ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ನಮ್ಗೆ ಟಾರ್ಚರ್ ಕೊಡ್ತಾವ್ರೆ. ಅದು ಬಿಟ್ಟರೆ ಬೇರೆ ಯಾವುದೇ ಸಾರ್ವಜನಿಕರು ಏನೇ ಕೆಲಸಗಳು ಮಾಡಕ್ಕೆ ಬೇಕಾದ್ರೂ ಹೋದವ್ರ ಹತ್ರ 1,000 ದುಡ್ಡು ಕೊಟ್ಟರೆ ಮಾತ್ರ ಅಲ್ಲಿ ಕೆಲಸ ಆಗುತ್ತೆ. ದುಡ್ಡು ಕೊಡಲಿ ಅಂದ್ರೆ ಯಾವ ಕೆಲಸನೂ ಇಲ್ಲ, ಎತ್ತಿ ಮೂಲೆ ಮಡಿಕೊಳ್ಳೋದು, ಈ ಕೆಲಸಗಳು ಮಾಡ್ತಾ ಇದ್ದಾರೆ. ಹಂಗಾಗಿ ನಮಗೆ ತುಂಬ ಬೇಜಾರಾಗ್ಬಿಟ್ಟು ಈ ರಾಜಕೀಯ ಇದು ಈ ವ್ಯವಸ್ಥೆನೇ ಬೇಡ ಅನ್ನುವಷ್ಟು ಈ ರಾಜಕೀಯ ಎಷ್ಟೇ ಕಷ್ಟ ಬಿದ್ದು ನಾವು ಇದು ಓಟ್ಗಳು ಕಾಲು ಕೈ ಹಿಡಿದು ಗೆದ್ದು ಬಂದು ಏನೋ ಜನಸೇವೆ ಮಾಡೋಣ ಅಂತ ಬಂದರೆ ಇಲ್ಲಿ ಆಫೀಸರ್ಗಳು ಮುಂದೆಗಡೆ ನಾವು ತುಂಬ ಅವ್ರಿಗೆ ನಿಷ್ಠುರವಾಗಿ ಕೆಲಸ ಮಾಡ್ಬೇಕಾದ ಪರಿಸ್ಥಿತಿ ಬಂದಿರೋ ದೆಸೆಯಿಂದ ಆದಷ್ಟು ಇಂಥ ಭ್ರಷ್ಟ ಅಧಿಕಾರಿಗಳಿಗೆಲ್ಲವೇ ಭ್ರಷ್ಟಾಧಿಕಾರಿಗಳಿಗೆ ಬುದ್ಧಿ ಹೇಳಿ ಬುದ್ಧಿ ಕಲಿಸ್ಬೇಕು ಅಂತ ನಮ್ಮ ಅನಿಸಿಕೆ.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಸಿದ್ದಪ್ಪ ಅಂತ.